Thiruchitrambalam. ಗುರುಗಳೇ, ಸತ್ತು ಹೋದವರು ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಎಂದು ನಾವು ತಿಳ್ಕೊಳ್ಳೋದು ಹೇಗೆ ಅಂತ?
ಸತ್ತು ಹೋದವರು ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತೇಳಿ ಹೇಗೆ ಗೊತ್ತಾಗ್ತದೆ ಅಲ್ವಾ?
ಹಾಂ ಹಾಂ.
ಒಳ್ಳೆ ಪ್ರಶ್ನೆ, ಶುಭವಾಗಲಿ ನಿಮಗೆ. Thiruchitrambalam. ಸತ್ತು ಹೋದವರ ಬಗ್ಗೆ ಒಂದು ಜ್ಞಾನ ಉಂಟಲ್ಲ, ಹೇಗೆ ಇದ್ದಾರೆ, ಎಲ್ಲಿದ್ದಾರೆ, ಏನು ಮಾಡ್ತಾರೆ, ಪುನಃ ಹುಟ್ಟಿದ್ದಾರಾ ಅಂತೇಳಿ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿದ ಅಂತೇಳಿ ಅಲ್ವಾ? ಇದಕ್ಕೆಲ್ಲ ಉತ್ತರ ಏನು ಅಂತೇಳಿ, ಅವರು ಜೀವಂತವಾಗಿರೋರು ಹೇಗಿದ್ದಾರೆ ಅದರ ಮೇಲೆ ಅದಕ್ಕೆ ಉತ್ತರ. ಜೀವಂತವಾಗಿರುವವರು ಏನೆಲ್ಲ ಮಾಡಿದ್ದಾರೆ, ಅರ್ಥ ಆಯ್ತಲ್ವ? ಅದರ ಮೇಲೆ ಎಲ್ಲ ವಿಚಾರಗಳು ಅಡಗಿದೆ ಅಂತ ಹೇಳೋದು. ಅವರ ಜೀವನ ಶೈಲಿ ಹೇಗೆ ಇತ್ತು, ಅವರು ಎಷ್ಟು ಜನರನ್ನು ಪ್ರೀತಿಸ್ತಾ ಇದ್ದರು, ಅವರು ಎಷ್ಟು ಜನರನ್ನು ನೋಯಿಸ್ತಾ ಇದ್ದರು, ಅವರು ಯಾರಿಗೆಲ್ಲ ಕಷ್ಟ ಕೊಟ್ಟಿದ್ದಾರೆ, ಯಾರನ್ನೆಲ್ಲ ಸಂತೋಷವಾಗಿ ಇಟ್ಟುಕೊಂಡಿದ್ದಾರೆ, ಅವರ ಜೀವನದಲ್ಲಿ ಎಷ್ಟು ಪುಣ್ಯದ ಕೆಲಸವನ್ನು ಮಾಡಿದ್ದಾರೆ, ಎಷ್ಟು ಸ್ವಾರ್ಥದ ಕೆಲಸವನ್ನು ಮಾಡಿದ್ದಾರೆ ಅಲ್ವಾ? ಇದರ ಮೇಲೆಲ್ಲ ಅಡಗಿರುವ ವಿಚಾರ ಒಂದು. ಅರ್ಥ ಆಯ್ತಲ್ವ? ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಹೇಳಿದರೆ ಅದು ಮಗ ಮಾಡುವ ಸದ್ಗತಿಯಲ್ಲಿ ಸಿಗುವುದಿಲ್ಲ. ಅರ್ಥ ಆಯ್ತಲ್ವ? ಸತ್ತು ಹೋದ ನಂತರ, ಮರಣಪಟ್ಟ ನಂತರ ಮಗ ಅನೇಕ ರೀತಿಯ ಕರ್ಮಾದಿಗಳನ್ನು ಮಾಡ್ತಾನೆ, ಅವರಿಗೆ ಬೇಕಾದ್ದಲ್ಲ ಅಲ್ವಾ? ಒಂದು ವೈಕುಂಠ ಸಮಾರಾಧನೆ ಮಾಡ್ತಾನೆ, ಅದಾದ ನಂತರ ಒಂದು ವರ್ಷಕ್ಕೊಂದ್ಸಲ ಶ್ರಾದ್ದ ಅಂತ ಮಾಡ್ತಾನೆ ಅಲ್ಲ, ತಿಂಗಳಿಗೊಂದು ಮಾಸಿಕ ಅಂತ ಮಾಡ್ತಾನೆ, ಏನೋ ಒಂದು ಮಾಡ್ತಾ ಬರ್ತಾನೆ ಅಲ್ವಾ? ಏನಿಲ್ಲದ್ರೆ ಮಾಲಯ ಅಮಾವಾಸ್ಯೆಯಲ್ಲಿ ಪಿತೃಗಳಿಗೊಂದು ಏನೋ ಒಂದು ಎಡೆಯನ್ನು ಹಾಕಿ ಪೂಜೆ ಮಾಡ್ತಾರೆ ಅಲ್ವಾ? ಸತ್ಯ ಅಲ್ವಾ ಇದು? ಇದೆಲ್ಲ ಮಾಡೋದ್ರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಹೇಳಿದರೆ ಖಂಡಿತ ಸಿಗುವುದಿಲ್ಲ. ಅರ್ಥ ಆಯ್ತಾ? ಇದೆಲ್ಲ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ ಅವರಿಗೊಂದು ಮರುಜನ್ಮವನ್ನು ಕರುಣಿಸುವ ಒಂದು ಯೋಗ ಸಿಗ್ತದೆ ನಮಗೆ. ಅರ್ಥ ಆಯ್ತಲ್ವ? ಅವರಿಗೊಂದು ಮರುಜನ್ಮ. ಯಾರಿಗೆ? ಹೋದ ಆತ್ಮಗಳಿಗೆ. ಅದು ನಮ್ಮ ತಂದೆಯೇ ಆಗಬೇಕು ಅಂತಿಲ್ಲ, ನಮ್ಮ ತಾಯಿಯೇ ಆಗಬೇಕು ಅಂತಿಲ್ಲ, ನಮ್ಮ ಪಿತೃಗಳೇ ಆಗಬೇಕು ಅಂತಿಲ್ಲ. ಅರ್ಥ ಆಯ್ತಲ್ವ? ಯಾವುದೋ ಒಂದು ರೀತಿಯಲ್ಲಿ ಹೋದ ಆತ್ಮಗಳಿಗೆ ನಾವು ನಮ್ಮ ತಂದೆಗೆ ಅಂತೇಳಿ ಮಾಡೋದು, ನಮ್ಮ ತಾಯಿಗೆ ಅಂತೇಳಿ ಶ್ರಾದ್ದ ಕರ್ಮಾದಿಗಳನ್ನು ಮಾಡೋದು. ಅರ್ಥ ಆಯ್ತಲ್ವ? ನಮ್ಮ ತಾಯಿಗೆ ಹೋಗಿ ತಲುಪಬೇಕಾಗಿಲ್ಲ ಅದು. ಅರ್ಥ ಆಗ್ತದ? ಬಹಳ ಸೂಕ್ಷ್ಮ ಇದು. ಒಟ್ಟಿನಲ್ಲಿ ಹೇಳುವುದಾದರೆ ಹೋದ ಆತ್ಮಗಳಿಗೆ ಯಾವುದೋ ಒಂದು ರೀತಿಯಲ್ಲಿ ಸೇರಿಕೊಳ್ತದೆ. ಅದು ಹೇಗೆ ಸೇರಿಕೊಳ್ತದೆ? ನಾವು ನಮ್ಮ ತಂದೆ ತಾಯಿಗೆ ಮಾಡುವ ಈ ಶ್ರಾದ್ದ ಕರ್ಮಾದಿಗಳೆಲ್ಲ, ಅರ್ಥ ಆಯ್ತಲ್ವ? ಇದೆಲ್ಲ ಬೇರೆ ಆತ್ಮಗಳಿಗೆ ಹೇಗೆ ಕನೆಕ್ಟ್ ಆಗೋದು ಅಂತ ಹೇಳಿದರೆ, ಆತ್ಮಗಳ ಲೋಕದಲ್ಲಿ ಎಲ್ಲವೂ ಒಂದಾಗಿ ಇರ್ತದೆ. ಅರ್ಥ ಆಯ್ತಲ್ವ?
ಈ ಆತ್ಮಗಳು ಯಾವ ಆತ್ಮಗಳು ಜೀವಾತ್ಮವಾಗಿರುವ ಪುಣ್ಯ ಮಾಡಿದೆಯೋ ಅವರಿಗೆ ಈ ನಾವು ಮಾಡುವ ಈ ಶ್ರಾದ್ದ ಕರ್ಮಾದಿಗಳೆಲ್ಲ ಹೋಗಿ ಸೇರಿಕೊಳ್ತದೆ. ಅವರಿಗೆ ಪುನಃ ಒಂದು ದೇಹವನ್ನು ಕರುಣಿಸಿಕೊಡುವ ಯೋಗ ನಮ್ಮದಾಗ್ತದೆ. ಅದು ಹೇಗೂ ಬೇಕಾರಿರ್ಬೋದು. ಅದು ಹೇಗೆ ಅಂತ ಕೇಳ್ಬೋದು, ಅದು ಹೇಗೆ ಸಾಧ್ಯ ಅಂತೇಳಿ. ಅದು ಹೇಗೆ ಸಾಧ್ಯ ಅಂತೇಳಿದರೆ, ಈ ಪ್ರಪಂಚದಲ್ಲಿ ನಾವು ಬದುಕುತ್ತೇವಲ್ಲ, ಅದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಿದರೆ ಗೊತ್ತಾಗ್ತದೆ ಅದು ಹೇಗೆ ಸಾಧ್ಯ ಅಲ್ವಾ. ಈಗ ಎಷ್ಟೋ ದೂರದಲ್ಲಿದ್ದವರು ಎಷ್ಟೋ ದೂರದಲ್ಲಿಯವರಿಗೆ ಪರಿಚಯ ಆಗ್ತಾರೆ ನಮ್ಮ ಸಂಬಂಧವನ್ನು ಬಿಟ್ಟು ಅಲ್ವಾ. ಗಂಡ ಹೆಂಡತಿ ಮಕ್ಕಳು, ಅಪ್ಪ ಅಮ್ಮ ಅಜ್ಜ ಅಜ್ಜಿ, ಒಂದು ಕುಟುಂಬ ಅಂತ ಇರ್ತದೆ ಅಲ್ವಾ. ಅತ್ತೆ ಮಾವ ಚಿಕ್ಕಪ್ಪ ದೊಡ್ಡಪ್ಪ ಏನೆಲ್ಲ ಇರ್ತದೆ ಅಲ್ವಾ. ಇವರನ್ನು ಬಿಡಬೇಕು, ಇದೆಲ್ಲ ರಕ್ತ ಸಂಬಂಧ ಅಲ್ವಾ. ಈ ರಕ್ತ ಸಂಬಂಧ ಬಿಟ್ಟು ಬೇರೆ ಸಂಬಂಧಗಳ ಜೊತೆ ನಮ್ಮ ಜೀವನ ಇರ್ತದಲ್ವ. ಒಳ್ಳೆಯದು ಕೆಟ್ಟದು ಎಲ್ಲ ವಿಚಾರವನ್ನು ಹಂಚಿಕೊಳ್ತೇವೆ ಅಲ್ವಾ. ಯಾವುದೋ ಒಂದು ವಿಚಾರವನ್ನು ಪರಸ್ಪರ ಶೇರ್ ಮಾಡ್ತೇವೆ, ಒಬ್ಬರಿಗೊಬ್ಬರು ಉಪಕಾರ ಆಗ್ತೇವೆ, ಎಲ್ಲವೂ ಆಗ್ತೇವೆ ರಕ್ತ ಸಂಬಂಧ ಬಿಟ್ಟು. ಅರ್ಥ ಮಾಡಿಕೊ, ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಪ್ರತಿಯೊಬ್ಬರು ಸಿಗ್ತಾರೆ, ಪ್ರತಿಯೊಬ್ಬರು ಬೆರೀತಾರೆ ಅಂತ ಹೇಳಿದರೆ ಇದಕ್ಕೆ ಕಾರಣ ಇದುವೇ. ನಾವು ಯಾವುದೋ ಒಂದು ಜನ್ಮದಲ್ಲಿ ಮಾಡಿದ ವಿಚಾರ. ಅರ್ಥ ಆಯ್ತಲ್ವ? ಈಗ ಈ ಜನ್ಮದಲ್ಲಿ ನಮಗೆ ತಂದೆ ತಾಯಿ ಯಾರು ಒಬ್ಬರು ಇರ್ಬೋದು, ಅರ್ಥ ಆಯ್ತಲ್ವ? ತಂದೆ ತಾಯಿ ನಮ್ಮ ಹೋದ ಜನ್ಮದಲ್ಲಿ ತಂದೆ ತಾಯಿ ಯಾರು ಗೊತ್ತಿಲ್ಲ, ಅದರ ಹೋದ ಜನ್ಮದಲ್ಲಿ ತಂದೆ ತಾಯಿ ಯಾರು ಗೊತ್ತಿಲ್ಲ, ಅದರ ಹೋದ ಜನ್ಮದಲ್ಲಿ ತಂದೆ ತಾಯಿ ಯಾರು ನಮಗೆ ಗೊತ್ತಿಲ್ಲ. ಇವರೇ ತಂದೆ ತಾಯಿಯಾಗಿ ಬರಲಿಕ್ಕೆ ಸಾಧ್ಯ ಅಲ್ಲ, ಈಗಿನ ಜನ್ಮದಲ್ಲಿರುವವರೇ ತಂದೆ ತಾಯಿಯಾಗಿ ಬರಲಿಕ್ಕೆ ಸಾಧ್ಯ ಅಲ್ಲ. ಅರ್ಥ ಆಯ್ತಲ್ಲ? ಆಗ ನೀನು ಮಾಡೋ ಕೆಲಸ ಕಾರ್ಯಗಳು ಈ ಸತ್ತು ಹೋದವರಿಗೆ, ಈ ಮರಣಪಟ್ಟವರಿಗೆ, ಅರ್ಥ ಆಯ್ತಲ್ವ, ಮಾಡುವ ಶ್ರಾದ್ದ ವಿಧಿ ವಿಧಾನಗಳೆಲ್ಲ ಉಂಟಲ್ವ, ನಿನ್ನ ಎಲ್ಲ ಜನ್ಮಕ್ಕೂ ಸೇರ್ತದೆ ಅಂತ ಹೇಳೋದು. ಅದು ಈ ಜನ್ಮಕ್ಕೆ ಸೇರಬೇಕಾಗಿಲ್ಲ ಅಂತ ಹೇಳೋದು. ಅದು ಹೋದ ಜನ್ಮದ ವಿಚಾರ ಕೂಡ ಈ ಜನ್ಮದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಕಂಟಿನ್ಯೂ ಆಗ್ತದೆ ಅದು. ಅದರ ಮುಂದಿನ ಜನ್ಮಕ್ಕೂ ಕನೆಕ್ಟ್ ಆಗ್ತದೆ ಅದು. ಅರ್ಥ ಆಗ್ತಾ ಹೇಳೋದು? ಒಂದು ವಿಷಯ ಅದು ನಿನ್ನ ಜೀವಾತ್ಮಕ್ಕೆ ಬಿಟ್ಟಂಥ ವಿಚಾರ. ನಿನ್ನ ಜೀವಾತ್ಮದೊಳಗೆ ಏನಾಗ್ತದೆ ಅದು ಹೊರಗೆ ಬಂದು ಕಾರ್ಯರೂಪವಾಗುವುದು. ನಿನ್ನ ಜೀವಾತ್ಮ ಏನು ಬುದ್ಧಿ ಕೊಡುತ್ತದೆ, ಏನನ್ನು ಹೇಳ್ತದೆ, ಅದು ಹೊರಗೆ ಕಾರ್ಯರೂಪವಾಗಿ ಎಲ್ಲ ಕೆಲಸ ಕಾರ್ಯಗಳು ನಡೆಯುವುದು. ಅರ್ಥ ಆಯ್ತಲ್ವ? ಈಗ ಉತ್ತರ ಸಿಕ್ಕಿತ್ತ? ಆಗ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತೇಳಿದರೆ ಇನ್ನೊಂದು ವಿಚಾರದಲ್ಲಿ ಈ ಒಂದು ಮನೆಯಲ್ಲಿ ಸತ್ತು ಹೋದ್ರು ಅಂತ ಇಟ್ಟುಕೋ, ಯಾವುದೇ ರೀತಿಯಲ್ಲಿ ಅವರ ಕನಸುಗಳು ಕೂಡ ಬೀಳಬಾರ್ದು ನಮಗೆ. ಅರ್ಥ ಆಯ್ತಾ? ಕನಸುಗಳು ಬೀಳಲೇಬಾರ್ದು, ಅವರ ನೆನಪುಗಳೇ ಬರಬಾರ್ದು.
ನೆನಪಂತೂ ಬಂದೇ ಬರ್ತದೆ ಮಾತಾಡುವಾಗ, ಯಾವುದೋ ಒಂದು ರೀತಿಯಲ್ಲಿ ಬರ್ತದೆ ಅಪ್ಪ ಅಂತ ಹೇಳುವಾಗ. ಇನ್ನು ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ, ಅಪ್ಪ ಅಂತ ಹೇಳುವಾಗ ಕೂಡಲೇ ಅದು ಅಪ್ಪನೊಂದು ಹೆಸರು ಹೇಳ್ತಾರೆ, ನೆನಪುಗಳು ಬರೋದೇ ಇಲ್ಲ. ಅದು ನಾವು ಇಂಥವರ ಮಗ ಅಂತೇಳಿ ಬಿಟ್ಟು ಬಿಡ್ತಾರೆ. ಅರ್ಥ ಆಯ್ತಲ್ವ? ಹೊರತು ಅವರ ಬಗ್ಗೆ ನೆನಪು ಮಾಡೋದಿಲ್ಲ. ಅವರ ಬಗ್ಗೆ ನೆನಪುಗಳು ಬರದೇ ಇದ್ದರೆ ಈ ಕುಟುಂಬದಿಂದ ಅವರು ಶಾಂತಿ ಹೊಂದಿದ್ದಾರೆ ಅಂತ ಅರ್ಥ. ಈ ಕುಟುಂಬದಿಂದ ಅಂದರೆ ಅವರ ಮಕ್ಕಳು, ಮೊಮ್ಮಕ್ಕಳು, ಅವರಿಂದ ಅವರು ಶಾಂತಿ ಹೊಂದಿದ್ದಾರೆ. ನೆನಪುಗಳೇ ಇಲ್ಲ ಅಲ್ಲಿ. ನೆನಪುಗಳಿದ್ದರೆ ಒಂದು ಏನೋ ಒಂದು ವಿಚಾರಗಳು ಸೃಷ್ಟಿಯಾಗುವುದಲ್ಲಿ ಅಲ್ವಾ? ಅಲ್ಲೆಲ್ಲವೂ ಶೂನ್ಯ ಆಗ್ತಾ ಹೋಗ್ತದೆ. ಆಗ ಈ ಕುಟುಂಬದ ಸಂಬಂಧವನ್ನು ಅವರು ಪರಿಪೂರ್ಣವಾಗಿ ಬಿಟ್ಟು ಹೋದರು. ಇನ್ನು ಅನೇಕ ರೀತಿಯಲ್ಲಿ ಕನಸುಗಳು ಬರ್ತದೆ, ಅರ್ಥ ಆಯ್ತಲ್ವ? ಅನೇಕ ರೀತಿಯಲ್ಲಿ ಮನೆಯಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಏನೋ ಒಂದು ಸೂಚನೆಗಳನ್ನು ತೋರಿಸ್ತಾ ಇರ್ತದೆ, ಅರ್ಥ ಆಯ್ತಲ್ವ? ಏನೋ ಒಂದು ವಿಷಯ, ಯಾರೋ ಒಬ್ಬರು ಅರಿವಿಲ್ಲದಂತೆ ಅವರ ಬಗ್ಗೆ ಮಾತಾಡ್ತಾರೆ ಮನೆಯಲ್ಲಿ, ಅವರಿದ್ದರೆ ಚೆನ್ನಾಗಿತ್ತು, ಅವ್ರು ಹೀಗೆ ಮಾಡ್ತಿದ್ರು, ಅವ್ರು ಹಾಗೆ ಮಾಡ್ತಿದ್ರು, ಏನೋ ಒಂದು ವಿಚಾರವನ್ನೆಲ್ಲ ಹೇಳ್ತಾರೆ. ಆ ಇಂಥ ವಿಚಾರಗಳನ್ನೆಲ್ಲ ನಾವು ಅಲ್ಲಿ ಮಾತಾಡುವಾಗ ಉಂಟಲ್ವ, ಆ ಆತ್ಮಕ್ಕೆ ಶಾಂತಿ ಇಲ್ಲ ಅಂತೇಳಿ ನಾವು ತಿಳಿದುಕೊಳ್ಬೇಕು. ಇನ್ನು ಅವರ ವಿಷಯವೇ ಬರುವುದಿಲ್ಲ, ಅರ್ಥ ಆಗ್ತಾ ಹೇಳುದು? ಅವರ ವಿಷಯವೇ ಬರುವುದಿಲ್ಲ ಅಂತ ಹೇಳಿದರೆ ಅವರು ಪರಿಪೂರ್ಣವಾಗಿ ನಮ್ಮನ್ನು ಬಿಟ್ಟು ತುಂಬ ದೂರ ಹೋಗಿದ್ದಾರೆ ಅಂತಲೇ ಅರ್ಥ. ಅರ್ಥ ಆಗ್ತಾ ಹೇಳುದು? ಆತ್ಮಕ್ಕೆ ಶಾಂತಿ ಕೊಡಲಿಕ್ಕೆ ನಮ್ಮಿಂದ ಸಾಧ್ಯ ಅಲ್ಲ. ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತೇಳಿದರೆ ಜೀವಂತವಾಗಿರುವಾಗ ಅವರು ಮಾಡುವ ಎಲ್ಲ ಕೆಲಸ ಕಾರ್ಯಗಳ ಮೇಲೆ ಅಡಗಿರುವಂಥ ವಿಚಾರ ಅದು. ಅರ್ಥ ಆಯ್ತಲ್ವ? ಆತ್ಮಕ್ಕೆ ನಾವು ಶಾಂತಿ ಕೊಡ್ತೇವೆ ಅಂತೇಳಿದರೆ ಅದು ಆಗೋಗೋ ವಿಷಯ ಅಲ್ಲ ಅದು. ಅರ್ಥ ಆಯ್ತಲ್ವ? ಕಾರಣ ಏನು ಅಂತ ಹೇಳಿದರೆ ಅದಕ್ಕೆ ಆಸೆಗಳಿರ್ತದೆ. ಆಸೆಗಳಿರುವ ಕಾರಣ ಅದು ಇನ್ನೊಂದು ಜನ್ಮವನ್ನು ತಾಳಿ ಬರ್ತದೆ. ಆ ಇನ್ನೊಂದು ಜನ್ಮವನ್ನು ತಾಳಿ ಬರಬೇಕು ಅಂತೇಳಿದರೆ ಈ ಭೂಲೋಕದಲ್ಲಿರುವ ಎಲ್ಲ ಮನುಕುಲ ಅವರವರ ಪಿತೃಗಳನ್ನು ಪೂಜಿಸಬೇಕು. ಅರ್ಥ ಆಯ್ತಲ್ವ? ಅವರವರ ಪಿತೃಗಳನ್ನು ಪೂಜಿಸುವಾಗ ಅನೇಕ ಜನ್ಮದಲ್ಲಿ ನಮಗೆ ಪಿತೃಗಳಿದ್ದಾರೆ. ಯಾವ ಪಿತೃಗಳಿಗೂ ಬೇಕಾದರೂ ಹೋಗಿ ಸೇರ್ಬೋದು ಅಂತ ಹೇಳೋದು. ಅದು ಇವರಿಗೇ ಹೋಗಿ ಸೇರಬೇಕಾಗಿ ಇಲ್ಲ. ಅಂತೂ ಇಂತೂ ನಾವು ಮಾಡುವ ಕೆಲಸ ಪುಣ್ಯದ ಕೆಲಸ. ಅರ್ಥ ಆಯ್ತಲ್ವ? ಅನೇಕ ರೀತಿಯ ಆಸೆಯಿಂದ ಸಾಯ್ತಾರೆ, ಆಸೆಯಿಂದಲೇ ಸಾಯುವುದು ಎಲ್ಲರೂ. ಅರ್ಥ ಆಯ್ತಲ್ವ? ಆಗ ಪುನಃ ಬರಲೇಬೇಕು. ಆಸೆ ಇಲ್ಲದೆ ಸಾಯುವನು ಬಹಳ ದುರ್ಲಭ. ಆಸೆ ಇಲ್ಲದೇ ಸಾಯುವುದು ಅಂತೇಳಿದರೆ ಒಬ್ಬ ಜ್ಞಾನಿಯೋ ಯೋಗಿಯೋ ಋಷಿಯೋ ಮುನಿಯೋ ಆಗ್ತಾನೆ. ಅವನನ್ನು ಯಾರು ನೆನಪು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಅರ್ಥ ಆಗ್ತದೆ ಹೇಳೋದು? ಅವ ಬಹಳ ದೂರದಲ್ಲಿರ್ತಾನೆ, ಆದ ಕಾರಣ ಅವರ ಹೆಸರಲ್ಲಿ ಹೇಳಲಿಕ್ಕಾಗೋದಿಲ್ಲ. ಒಂದು ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಅಂತ ಹೇಳೋದು. ಅವರು ಏನು ಮಾಡ್ತಾರೆ, ಅವರು ಪ್ರಕೃತಿಯಲ್ಲಿ ಎಲ್ಲ ವಿಷಯವನ್ನು ಮನುಕುಲದ ಒಳಿತಿಗಾಗಿ ಯಾವುದೋ ಒಂದು ರೀತಿಯಲ್ಲಿ ಸಂದೇಶ ಕೊಡ್ತಾ ಇರ್ತಾರೆ ಅವರು. ಅರ್ಥ ಆಗ್ತದೆ ಹೇಳೋದು?
ಹಾಗೆಯೇ ಒಂದು ಜೀವಾತ್ಮವಾಗಿರುವಾಗ ನಾವೇನೆಲ್ಲ ಮಾಡ್ತೇವೋ ಅದು ನಮ್ಮ ಮುಂದಿನ ಜನ್ಮಕ್ಕೆ ದಾರಿಯಾಗ್ತದೆ. ಜೀವಾತ್ಮವಾಗಿರುವಾಗ ನಾವು ಅನೇಕ ರೀತಿಯ ಕೆಟ್ಟ ವಿಷಯಗಳನ್ನು, ಕೆಟ್ಟ ಕೆಲಸ ಕಾರ್ಯಗಳನ್ನು ಮಾಡಿದರೆ ಅದು ಆತ್ಮವಾಗಿ ನಿಲ್ತದೆ, ಜೀವಾತ್ಮವಾಗಿ ಪರಿವರ್ತನೆ ಆಗುವುದಿಲ್ಲ. ಜೀವಾತ್ಮವಾಗಿರುವಾಗ ನಾವು ಅನೇಕ ಪುಣ್ಯದ ಕೆಲಸಗಳನ್ನು ಮಾಡುವಾಗ, ಒಂದು ಗುರುವಿನ ಸೇವೆಯನ್ನು ಮಾಡುವಾಗ, ಒಂದು ಅನೇಕ ರೀತಿಯ ದೇವರ ಕೆಲಸಗಳನ್ನು ಮಾಡುವಾಗ ಖಂಡಿತವಾಗಿಯೂ ಮುಂದಿನ ಜನ್ಮ ಅಂತೇಳಿದರೆ ಬಹಳ ಬೇಗವಾಗಿ ಸಿಗ್ತದೆ. ಅದು ಆತ್ಮವಾಗಿ ಉಳಿಲಿಕ್ಕೆ ಸಾಧ್ಯವಿಲ್ಲ. ಹೇಳುವುದು ಅರ್ಥ ಆಗ್ತಾ ಅಲ್ವಾ? ಉತ್ತರ ಸಿಕ್ಕಿತಾ? ಶುಭವಾಗಲಿ. Thiruchitrambalam. ನಮಃ ಶಿವಾಯ. ಗುರುವೇ ಶರಣ.